Hi all, welcome back to Anitha Vlogs. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ಮೊಸರುಳಿ ಅಥವಾ ತಂಬುಳಿ ಮಾಡೋದು ಹೇಗೆ ಅಂತ ತಿಳಿಯೋಣ. ರುಚಿ ರುಚಿಕರವಾದಂಥ ಆರೋಗ್ಯಕರವಾದಂಥ ಮೊಸರುಳಿ ಮತ್ತು ತಂಬುಳಿ ಮಾಡೋದು ಹೇಗೆ ಅಂತ ತಿಳಿಯೋಣ. ಈ ತಂಬುಳಿಗೆ ಬೇಕಾಗಿರೋಂಥ ಸಾಮಗ್ರಿಗಳು ಜೀರಿಗೆ, ಹಸಿಮೆಣಸಿನ್ಕಾಯಿ, ಶುಂಠಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ನೆನೆಸಿದಂಥ ಕಡಲೆಬೇಳೆ, 2 ಚಮಚದಷ್ಟು ನೆನೆಸಿದಂಥ ಕಡಲೆಬೇಳೆ. ನಾವು ಎಲ್ಲ ಮಸಾಲೆನೂ ಕೂಡ ಹುರ್ದು ಹಾಕ್ಬೋದು ಅಥವಾ ಹಾಗೇನೂ ಕೂಡ ಹಾಕ್ಬೋದು. ನೋಡಿ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಮತ್ತು ಶುಂಠಿ, ಸ್ವಲ್ಪ ಅಡುಗೆ ಅರಿಶಿನ, ಕೊತ್ತಂಬರಿ ಸೊಪ್ಪು, ನೆನೆಸಿದಂಥ ಕಡಲೆಬೇಳೆನ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಎಲ್ಲ ಹಾಕಾಯಿತು ಜಾರಿಗೆ. ಈಗ ಇದನ್ನು ರುಬ್ಬೋಣ. ಈಗ ತೊಗೊಂಡಂಥ ಬೂದುಗುಂಬಳಕಾಯಿನ ನಮಗೆ ಎಷ್ಟು ಬೇಕೋ ಅಷ್ಟಷ್ಟು ಗಾತ್ರದಲ್ಲಿ ಕಟ್ ಮಾಡಿ ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ 1ರಿಂದ 2 ವಿಷಲ್ನ ಬಾರಿಸ್ಕೊಳ್ಳೋಣ. ಇಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಒಂದು 3ರಿಂದ 4 ಚಮಚದಷ್ಟು ಎಣ್ಣೆನ ಹಾಕಿ ಸಾಸಿವೆ, ನೋಡಿ ಇಲ್ಲಿ ಬೂದುಗುಂಬಳ ಕೂಗ್ತಾ ಇದೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಇಂಗು, ಸ್ವಲ್ಪ ಒಗ್ಗರಣೆಗೆ ಹಿಂಗು ಹಾಕಿ ರುಬ್ಬಿದಂಥ ಖಾರನೆಲ್ಲ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡೋಣ. ಫ್ರೈ ಮಾಡಾದರೂ ರುಬ್ಬೋದು ಅಥವಾ ರುಬ್ಬಿಟ್ಟಾದರೂ ಫ್ರೈ ಮಾಡ್ಬೋದು. ನೋಡಿ, ಬೇಯಿಸಿದಂಥ ಕುಂಬಳಕಾಯಿನ ಈ ಕುದೀತಾ ಇರೋಂಥ ಖಾರಕ್ಕೆ ಹಾಕೋಣ. ನೋಡಿ, ಖಾರನ ಹುರಿದು ನಮ್ಗೆ ಎಷ್ಟು ಬೇಕಷ್ಟು ಜಾರನ್ನ ತಿರುಗಿ ನೀರು ಹಾಕಿ ತಿರುಗಿ ಹಾಕಿ ನೋಡಿ ಹಾಕಿ ನಾವು ಬೇಯಿಸಿಟ್ಟಂಥ ಬೂದುಗುಂಬಳನ ಹಾಕೋಣ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ, ನಾವು ಬೂದುಗುಂಬಳ ಬೇಕು ಕೂಡ ಉಪ್ಪು ಹಾಕಿದ್ವಿ, ಮತ್ತು ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀವಿ. ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ, ಕುದೀಲಿ. ಇದು ಕುದ್ದು ಆರಿದ ನಂತರ ಮೊಸರು ಹಾಕಬೇಕು. ನೋಡಿ, ನಾನಿಲ್ಲಿ 2 ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಇದು ದೊಡ್ಡ ಪಾತ್ರೆ, ನಾನು ಮಾಡಿ ಇಟ್ಟಿದ್ದಂಥದ್ದು. ಇದು ಚಿಕ್ಕ ಪಾತ್ರೆ, ನನಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತೊಗೊಂಡು ಅದಕ್ಕೆ ಮಾತ್ರ ಮೊಸರನ್ನ ಮಿಕ್ಸ್ ಮಾಡ್ತೀನಿ. ಎಲ್ಲ ಒಟ್ಟಿಗೆ ಮೊಸರನ್ನ ಮಿಕ್ಸ್ ಮಾಡೋದು ಬೇಡ, ತುಂಬ ಹುಳಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಮಸಾಲೆನ ತೆಗೆದಿಟ್ಟು ಸ್ವಲ್ಪ ಮಸಾಲೆಗೆ ನಾವು ತೊಗೊಂಡಂಥ ಮೊಸರನ್ನ ಹಾಕೋಣ. ನಾವು ಮನೇಲಿ ಮಾಡಿದ ಮೊಸರಾದರೂ ಹಾಕ್ಬೋದು ಅಥವಾ ಪ್ಯಾಕೆಟ್ ಮೊಸರಾದರೂ ಹಾಕ್ಬೋದು. ಒಂದು ಸ್ವಲ್ಪ ಹುಳಿ ಬರಬೇಕು, ತುಂಬ ಹುಳಿ ಬರಬಾರ್ದು. ಸ್ವಲ್ಪ ಲೈಟಾಗಿ ಹುಳಿ ಅಂತ ಇದ್ದರೆ ಈ ಮೊಸರುಳಿಗೆ ತುಂಬ ಚೆನ್ನಾಗಿರುತ್ತೆ. ಈ ಮೊಸರುಳಿನ ಅನ್ನದ ಜೊತೆ ತಿನ್ಬೋದು. ರುಚಿ ರುಚಿಕರವಾದಂತಹ ರುಚಿರುವಂಥ ಮೊಸರುಳಿ ರೆಡಿಯಾಗಿದೆ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.